ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕೈಪಾಳೆಯದಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ಗಳನ್ನು ಗಮನಿಸ್ತಾ ಹೋದರೆ ಇವತ್ತು ಆಗಿರುವಂತಹ ಆ ಅತಿದೊಡ್ಡ ಡೆವಲಪ್ಮೆಂಟ್ಗೆ ಲಿಂಕ್ ಕೂಡ ಇದೆ. ಅದರ ಜೊತೆಗೆ ಇವತ್ತು ಆಗಿರುವಂತಹ ಅತಿದೊಡ್ಡ ಬೆಳವಣಿಗೆಯಿಂದ ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂತಹ ಮಾತು ಏನು ಈಗ ಕಾಂಗ್ರೆಸ್ನಲ್ಲಿ ಕೇಳಿ ಬರ್ತಾ ಇದೆಯಲ್ಲ, ಅದು ಈ ಮೂರ್ನಾಲ್ಕು ದಿನಗಳಲ್ಲಿಯೇ ಅಂತಿಮವಾಗಿ ಎಲ್ಲವೂ ಕೂಡ ಫೈನಲ್ ಆಗತ್ತೆ ಅನ್ನುವಂತಹ ದೊಡ್ಡ ಸೂಚನೆಯೊಂದು ಈಗ ಸಿಕ್ಕಿದೆ. ಹಾಗಾದರೆ ಗೆಳೆಯರೇ, ಇವತ್ತು ಕಾಂಗ್ರೆಸ್ನಲ್ಲಿ ಆಗಿರುವಂತಹ ಬಿಗ್ ಡೆವಲಪ್ಮೆಂಟ್ ಏನು? ಭಾನುವಾರದ ದಿನ ಯಾರೂ ಕೂಡ ನಿರೀಕ್ಷೆ ಮಾಡದಂತಹ ಒಂದು ದಿಢೀರಂತ ಇವತ್ತು ಸಂಜೆ ಒಂದು ಡೆವಲಪ್ಮೆಂಟ್ ಆಗಿದೆ. ಹಾಗಾದರೆ ಕಾಂಗ್ರೆಸ್ನಲ್ಲಿ ಏನೆಲ್ಲ ಆಗ್ತಾ ಇದೆ, ಸಿ ಎಂ ಬದಲಾವಣೆ ಯಾವಾಗ ಆಗಬಹುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಳೆದ ನಾಲ್ಕೈದು ದಿನಗಳಿಂದ ಕಾಂಗ್ರೆಸ್ ಪಾಳೆಯದಲ್ಲಿ ಯಾರೂ ಊಹಿಸಿದಂತಹ ದಿಢೀರ್ ಬೆಳವಣಿಗೆಗಳು, ದಿಢೀರ್ ಡೆವಲಪ್ಮೆಂಟ್ಗಳು ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಒಂದಕ್ಕೊಂದು ಡೆವಲಪ್ಮೆಂಟ್ಗೂ ಕೂಡ ಇಂಟರ್ಲಿಂಕ್ ಇರೋದು ರಾಜಕೀಯದಲ್ಲಿ ಈ ಹಿಂದೆ ಆದಂತಹ ಕೆಲವು ಘಟನೆಗಳಿಂದ ಮತ್ತೆ ಅದು ಮರುಕಳಿಸುತ್ತೆ ಅನ್ನುವಂತಹ ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾದರೆ ಏನಾಗ್ತಾ ಇದೆ ಅನ್ನೋದನ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿಮಗೆ ಗೊತ್ತಿರುವ ಹಾಗೆ ಸಿದ್ದರಾಮಯ್ಯ ಅವರ ಮಾತಿನ ವರಸೆ ಈಗ ಕಳೆದ ನಾಲ್ಕೈದು ದಿನಗಳಿಂದ ಬದಲಾಗಿದೆ. ಕಳೆದ ನಾಲ್ಕೈದು ದಿನಗಳಿಂದ ಸಿದ್ದರಾಮಯ್ಯ ಅವರು ಬಹಳ ಭಾವನಾತ್ಮಕವಾಗಿ ಮಾತನಾಡ್ತಾ ಇದ್ದಾರೆ. ಯಾವಾಗ ಸಿದ್ದರಾಮಯ್ಯ ಅವರು ಮೂಡಾ ಸೈಟನ್ನು ವಾಪಸ್ ಮಾಡಿದ್ರಲ್ಲ, ಆಗಿನಿಂದ ಸಿದ್ದರಾಮಯ್ಯ ಅವರ ಮಾತಿನ ವರಸೆ ಕಂಪ್ಲೀಟ್ ಆಗಿ ಬದಲಾಗಿದೆ. ಒಂದು ಕಡೆ ಇ ಡಿ ನಡೆಯು ಕೂಡ ನಿಗೂಢವಾಗಿದೆ. ಇ ಡಿ ಯಾವ ರೀತಿಯಾಗಿ ತನಿಖೆ ಮಾಡ್ತಾ ಇದೆ ಅನ್ನೋದನ್ನ ಮಾಧ್ಯಮಗಳಿಗೂ ಕೂಡ ಬಿಟ್ಟು ಕೊಡದೆ ನಿಗೂಢವಾಗಿಯೇ ಇ ಡಿ ತನಿಖೆ ಮಾಡ್ತಾ ಇದೆ. ಅದು ಸಿದ್ದರಾಮಯ್ಯ ಅವರ ಟೆನ್ಷನ್ ಅನ್ನ ಜಾಸ್ತಿ ಮಾಡ್ತಾ ಇದೆ. ಹಾಗಾಗಿ ಹೋದಲ್ಲಿ ಬಂದಲ್ಲಿ ವೇದಿಕೆಯ ಮೇಲೆ ಸಿದ್ದರಾಮಯ್ಯ ಅವರು ಭಾವನಾತ್ಮಕವಾಗಿ ಭಾಷಣ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಸಿದ್ದರಾಮಯ್ಯ ಅವರು ಬಾಕಿ ಉಳಿದಿರುವ ಎಲ್ಲ ಕೆಲಸಗಳನ್ನ ಬಹಳ ಬೇಗ ಬೇಗ ಮಾಡ್ತಾ ಇದ್ದಾರೆ. ಬೇಗ ಬೇಗ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆಯನ್ನ ಕೊಡಬೇಕು, ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಕೆಲವು ಟೆಂಡರ್ ಪ್ರಕ್ರಿಯೆಗಳನ್ನ ಮುಗಿಸ್ಬೇಕು, ಅದನ್ನು ಕೂಡ ಮುಗಿಸ್ತಾ ಇದ್ದಾರೆ. ಸಿ ಎಂ ಆಫೀಸ್ನಲ್ಲಿ ದಿಢೀರಂತ ಸಿದ್ದರಾಮಯ್ಯ ಅವರು ಹಳೆಯ ಫೈಲ್ಗಳೆಲ್ಲವನ್ನೂ ತರಿಸ್ಕೊಂಡು ಅವೆಲ್ಲವನ್ನೂ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಮುನ್ಸೂಚನೆ. ಆದರೆ ಮತ್ತೊಂದು ಮುನ್ಸೂಚನೆ ಏನು ಅಂದರೆ, ಸತೀಶ್ ಜಾರಕಿಹೊಳಿ ಅವರು ಎ I C C ಅಧ್ಯಕ್ಷರಾಗಿರುವಂತಹ Mallikarjuna Kharge ಅವರನ್ನ ಭೇಟಿಯಾಗಿ ಬಂದಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ ಬಂದು ಕೆಲವೇ ಕೆಲವು ದಿನದಲ್ಲಿ, ಅಂದರೆ ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ರಾಜ್ಯದಲ್ಲಿ ಇವತ್ತು ಮತ್ತೊಂದು ಬಿಗ್ ಡೆವಲಪ್ಮೆಂಟ್ ಆಗಿದೆ. ಏನು ಆ ಬಿಗ್ ಡೆವಲಪ್ಮೆಂಟ್ ಅಂದರೆ, ಇದ್ದಕ್ಕಿದ್ದ ಹಾಗೆ ದಿಢೀರಂತ ಎ I C C ಅಧ್ಯಕ್ಷರಾಗಿರುವಂತಹ Mallikarjuna Kharge ಅವರು ದಿಢೀರಂತ ಬೆಂಗಳೂರಿಗೆ ಆಗಮಿಸಿದ್ದಾರೆ.
ಎಂತಹ ಸಂದರ್ಭದಲ್ಲಿ Mallikarjun Kharge ಅವರು ಬೆಂಗಳೂರಿಗೆ ಆಗಮಿಸಿದ್ದಾರೆ ಅಂದರೆ, ಒಂದು ಕಡೆ ಸಿದ್ದರಾಮಯ್ಯ ಅವರ ಬಿಹೇವಿಯರ್ ಬದಲಾಗಿದೆ, ಮತ್ತೊಂದು ಕಡೆ ಇಲ್ಲಿ ಶಾಸಕರ ಗುಪ್ತ ಸಭೆಗಳಾಗ್ತಾ ಇದ್ದಾವೆ. ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗಿದ್ರು. ಈಗ ಎ I C C ಅಧ್ಯಕ್ಷರಾಗಿರುವಂತಹ Mallikarjun Kharge ಅವರೇ ಬೆಂಗಳೂರಿಗೆ ಬಂದಿರೋದು ಕಾಂಗ್ರೆಸ್ ಪಾಳೆಯದಲ್ಲಿ ಯಾವುದೋ ಒಂದು ಅತಿದೊಡ್ಡ ಬದಲಾವಣೆ ಆಗಲಿದೆ ಅನ್ನೋದರ ದೊಡ್ಡ ಮುನ್ಸೂಚನೆಯಂತೂ ಸಿಕ್ಕೇ ಸಿಗುತ್ತಾ ಇದೆ. ಇನ್ನು Mallikarjun Kharge ಅವರು ಯಾಕೆ ದಿಢೀರಂತ ಬೆಂಗಳೂರಿಗೆ ಬಂದರು ಅಂತ ಕಾಂಗ್ರೆಸ್ ಪಕ್ಷದ ನಾಯಕರನ್ನ ಕೇಳಿದ್ರೆ ಅವರು ಕೊಡುವಂತಹ ಉತ್ತರ ವೆರಿ ಸಿಂಪಲ್. ಅವರದ್ದು ಕೂಡ ನಮ್ಮ ರಾಜ್ಯ, ಅವರು ಯಾವಾಗ ಬೇಕಾದರೂ ಬರ್ತಾ ಇರ್ತಾರೆ, ಇದು ಕೂಡ ಅಂತಹದ್ದೇ ಒಂದು ನಾರ್ಮಲ್ ಭೇಟಿ ಅಂತ ಹೇಳ್ತಾ ಇದ್ದಾರೆ ಹೊರತಾಗಿ ಅದರ ಹಿಂದೆ ಒಂದು ದೊಡ್ಡದಾಗಿರುವಂತಹ ರಾಜಕೀಯ ತಂತ್ರ ಇದೆ ಅನ್ನೋದು ಆ ಜನಗಳಿಗೆ ಗೊತ್ತಿಲ್ಲದೆ ಇರುವಂತಹ ವಿಚಾರ ಏನಲ್ಲ. ಇದರ ಜೊತೆಗೆ ಗೆಳೆಯರೇ, ಅಕ್ಟೋಬರ್ ಹದಿನೈದನೇ ತಾರೀಕು ಕೆ ಸಿ ವೇಣುಗೋಪಾಲ್ ಅವರು ಬೆಂಗಳೂರಿಗೆ ಬಂದು ಸಿದ್ದರಾಮಯ್ಯ ಅವರ ಜೊತೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರ ಜೊತೆ ಕೆ ಸಿ ವೇಣುಗೋಪಾಲ್ ಅವರು ಬಂದು ಸಭೆಯನ್ನ ಮಾಡ್ತಾ ಇರೋದು ಯಾಕೆ ಅನ್ನೋದು ಈಗ ಕಾಂಗ್ರೆಸ್ ಮೂಲಗಳಿಂದಲೇ ಬರ್ತಾ ಇರುವಂತಹ ಮಾಹಿತಿ ಏನು ಅಂದ್ರೆ, ಸಿದ್ದರಾಮಯ್ಯ ಅವರಿಗೆ ಒಂದಷ್ಟು ಆಫರ್ಗಳನ್ನ ಮುಂದಿಟ್ಟಿದ್ದಾರೆ. ಆ ಆಫರ್ಗಳನ್ನ ಅವರು ಒಪ್ಪಿಕೊಂಡು ಗೌರವಪೂರ್ವಕವಾಗಿ ಅವರು ತಮ್ಮ ಸಿ ಎಂ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಅನ್ನುವ ಒಂದು ಹೈಕಮಾಂಡ್ನ ಅಂತಿಮ ನಿರ್ಧಾರವನ್ನು ತಿಳಿಸೋದಕ್ಕೆ ಕೆ ಸಿ ವೇಣುಗೋಪಾಲ್ ಅವರು ಬರ್ತಾ ಇದ್ದಾರೆ ಅನ್ನುವಂತಹ ಚರ್ಚೆ ಈಗ ಕಾಂಗ್ರೆಸ್ ಪಾಳಯದಲ್ಲಿ ಜೋರಾಗ್ತಾ ಇದೆ. ಕೆ ಸಿ ವೇಣುಗೋಪಾಲ್ ಅವರು ಬರೋದಕ್ಕೂ ಮುಂಚೆ Mallikarjun Kharge ಅವರು ಇವತ್ತು ಬಂದಿರೋದು ನೋಡಿದ್ರೆ ಕೆ ಸಿ ವೇಣುಗೋಪಾಲ್ ಅವರ ಆ ಮೀಟಿಂಗ್ ಏನಿದೆಯಲ್ಲ ಈ ಬೆಂಗಳೂರಿಗೆ ಬರೋದು, ಅದು ಕೂಡ ಪ್ರೀಪೋನ್ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಕೆ ಸಿ ವೇಣುಗೋಪಾಲ್ ಅವರು ಬರುವುದಕ್ಕೂ ಮೊದಲು Mallikarjun Kharge ಅವರು ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಅವರ ಮನವೊಲಿಸುವ ಒಂದಷ್ಟು ಪ್ರಯತ್ನಗಳು ಅವೆಲ್ಲವೂ ಕೂಡ ಆಗತ್ತೆ. Mallikarjun Kharge ಅವರನ್ನ ಈಗ ಭೇಟಿಯಾಗೋದಕ್ಕೆ ಸಾಲು ಸಾಲು ಮಿನಿಸ್ಟರ್ಗಳು ನಿಂತ್ಕೊಂಡಿದ್ದಾರೆ. ಸಾಲು ಸಾಲು ಮಿನಿಸ್ಟರ್ಗಳು Mallikarjun Kharge ಅವರನ್ನ ಭೇಟಿ ಆಗಿಯೇ ಆಗುತ್ತಾರೆ. ಅದರಲ್ಲಿ ಪ್ರಮುಖವಾಗಿ Dk Shivakumar ಅವರು ಭೇಟಿಯಾಗ್ತಾರೆ. Dk Shivakumar ಅವರು ದೆಹಲಿಗೆ ಹೋಗಿರಲಿಲ್ಲ. ದೆಹಲಿಗೆ ಏನಾದರೂ Dk Shivakumar ಹೋದರೆ ರಾಜ್ಯದಲ್ಲಿ ಅದು ಬೇರೆ ಬೇರೆ ರೀತಿಯಾಗಿರುವಂತಹ ಮಾತುಗಳು ಬರುತ್ತೆ ಅನ್ನುವಂತಹ ಉದ್ದೇಶಕ್ಕಾಗಿಯೇ ಅವರು ದೆಹಲಿಗೆ ಹೋಗಿಲ್ಲ. ಈಗ ಎ I C C ಅಧ್ಯಕ್ಷರೇ ಬೆಂಗಳೂರಿಗೆ ಬಂದಾಗ ನಾನು ಹೋಗಿ ಭೇಟಿ ಮಾಡೋದ್ರಲ್ಲಿ ಏನು ತಪ್ಪು, ನಾನು ರಾಜ್ಯದ ಒಬ್ಬ ಉಪಮುಖ್ಯಮಂತ್ರಿ, ನಾನು ಹೋಗಿ ಅವ್ರನ್ನ ಭೇಟಿ ಮಾಡಿದ್ದೇನೆ ಅಂತ ಹೇಳ್ಬೋದು. ಆದರೆ ದೆಹಲಿಗೆ ಹೋದರೆ ಈ ರೀತಿಯಾಗಿ ಹೇಳೋದಕ್ಕಾಗೋದಿಲ್ಲ. ಸೊ ಅದರ ಜೊತೆಗೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಅವರನ್ನ ಭೇಟಿಯಾಗ್ತಾರೆ. ದೆಹಲಿಯಲ್ಲಿ ಭೇಟಿಯಾಗಿದ್ದಾರೆ, ಅದರ ಮುಂದುವರೆದ ಭಾಗ ಇಲ್ಲಿಯೂ ಕೂಡ ಆಗತ್ತೆ. ಇನ್ನೊಂದು ಪ್ರಮುಖವಾದಂತಹ ವಿಚಾರ ಏನು ಅಂದರೆ, ಈಗ ಬೇರೆ ಬೇರೆಯವರು ಕೂಡ ನಾನು ಸಿ ಎಂ ಹುದ್ದೆಯ ಆಕಾಂಕ್ಷಿ ಅಂತ ಬರ್ತಾ ಇದ್ದಾರಲ್ಲ, ಅವರೆಲ್ಲರೂ ಕೂಡ ಹೋಗಿ ಸಿ ಎಂ ಹುದ್ದೆಗೆ ಟವಲ್ ಹಾಕುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಆದರೆ ಹೈಕಮಾಂಡ್ ಒಂದು ಕನ್ಫರ್ಮ್ ಆಗಿರುವಂತಹ ಡಿಸಿಷನನ್ನು ಮಾಡಿಕೊಂಡು ಬರ್ತಾ ಇದೆ ಅಂತೆ. ಅದು ಕೂಡ ಸಿದ್ದರಾಮಯ್ಯ ಅವರು ಯಾರನ್ನ ಸೂಚಿಸ್ತಾರಲ್ಲ ಅವರೇ ಮುಂದಿನ ಮುಖ್ಯಮಂತ್ರಿ ಆಗೋದು ಅನ್ನುವಂತಹ ಒಂದು ನಿರ್ಧಾರ ಹೈಕಮಾಂಡ್ ಪ್ರಬಲವಾಗಿಯೇ ತೆಗೆದುಕೊಂಡಿದೆ. ಯಾಕೆಂದರೆ ಸಿದ್ದರಾಮಯ್ಯ ಅವರು ಇವತ್ತು ಹೊತ್ತಿಸಿದ್ರಲ್ಲ ಮತ್ತೊಂದು ಒಂದು ಬೆಂಕಿ ಅದು ದೊಡ್ಡ ಮಟ್ಟದಲ್ಲಿ ಜ್ವಾಲೆಯಾಗಿ ಆವರಿಸೋಕ್ಕೂ ಮೊದಲು ಅದನ್ನು ತಡಿಬೇಕು ಅನ್ನೋದೇ ಹೈಕಮಾಂಡ್ಗೆ ಇರುವಂತಹ ನಿಲುವು. ಅದೇ ನಿಮಗೆ ಜಾತಿ ಗಣತಿಯ ವರದಿಯನ್ನು ಬಿಡುಗಡೆ ಮಾಡೋದು. ಜಾತಿ ಗಣತಿಯ ವರದಿ ನಾವು ಬಿಡುಗಡೆ ಮಾಡ್ತೀವಿ, ಅದರ ಬಗ್ಗೆ ಒಂದು ಸಂಪುಟ ಸಭೆಯನ್ನು ಸಿದ್ದರಾಮಯ್ಯ ಅವರು ಕರೆದ ತಕ್ಷಣವೇ ಸಿದ್ದರಾಮಯ್ಯ ಅವರ ವಿರುದ್ಧ ಸಂಪುಟದಲ್ಲಿ ಅಂದರೆ ಅವರ ಸಹೋದ್ಯೋಗಿಗಳೇ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದವರು ಜಾತಿ ಗಣತಿಯನ್ನು ವಿರೋಧಿಸ್ತಾ ಇದ್ದಾರೆ. ಜಾತಿ ಗಣತಿ ವರದಿಯನ್ನು ನೀವು ಬಹಿರಂಗ ಮಾಡೋದು ಬೇಡ ಅಂತ. ಯಾಕೆಂದರೆ ಅದು ದೊಡ್ಡ ರೀತಿಯಲ್ಲಿ ಕೋಲಾಹಲಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಬಿ ಜೆ ಪಿಯು ಕೂಡ ಅದನ್ನು ವಿರೋಧಿಸ್ತಾ ಇದೆ. ಯಾಕೆಂದರೆ ಸಿದ್ದರಾಮಯ್ಯ ಅವರ ಈ MUDA ಹಗರಣವನ್ನು ಸೈಡ್ಲೈನ್ ಮಾಡೋದಕ್ಕೆ ಈಗ ಜಾತಿ ಗಣತಿ ವರದಿಯನ್ನು ಮತ್ತೆ ತಂದಿದ್ದಾರೆ. ಸರ್ಕಾರಕ್ಕೆ ಬದ್ಧತೆ ಇಲ್ಲ, ಇದನ್ನು ಒಂದು ಅಸ್ತ್ರವಾಗಿ ಇಟ್ಕೊಂಡಿದ್ದಾರೆ ಅನ್ನೋದನ್ನು ಈಗ BY Vijayeendra ಹೇಳಿದ್ದಾರೆ. ಅದೆಲ್ಲವೂ ಕೂಡ ಓಕೆ. ಈ ಜಾತಿ ಗಣತಿ ವರದಿ ಬಹಿರಂಗದ ಒಂದು ಕುತೂಹಲದ ಜೊತೆ ಜೊತೆಗೆ ಸಿದ್ದರಾಮಯ್ಯ ಅವರು ಈಗಿರುವಂತಹ ಟೆನ್ಷನ್ನ ಮಧ್ಯೆ ಈಗ Mallikarjun Kharge ಅವರು ಬೆಂಗಳೂರಿಗೆ ಬಂದಿರೋದು ಕೈಪಾಳ್ಯದಲ್ಲಿ ಅತಿದೊಡ್ಡ ಬೆಳವಣಿಗೆಯ ಒಂದು ಮುನ್ಸೂಚನೆಯನ್ನು ಕೊಟ್ಟಿದೆ. ರಾಜ್ಯದಲ್ಲಿ ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ಯಾವುದೇ ಕ್ಷಣದಲ್ಲಿ ಏನೂ ಬೇಕಾದರೂ ಡೆವಲಪ್ಮೆಂಟ್ ಆಗಬಹುದು ಅನ್ನೋದನ್ನು ಹಿರಿಯ ರಾಜಕೀಯ ವಿಶ್ಲೇಷಕರೊಬ್ಬರು ನಮಗೆ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ಕಾಂಗ್ರೆಸ್ನಲ್ಲಿ ಎಲ್ಲವೂ ಕೂಡ ನಿಗೂಢವಾಗಿಯೇ ನಡೀತಾ ಇದೆ. ರಾಜ್ಯದ ಜನರು ಕೂಡ ಏನಾಗತ್ತೆ ಅನ್ನುವಂತಹ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇದು ಗೆಳೆಯರೇ, ಕಾಂಗ್ರೆಸ್ನಲ್ಲಿ ಭಾನುವಾರ ಸಂಜೆ ನಡೆದಂತಹ ದಿಢೀರ್ ಬೆಳವಣಿಗೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.